ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಪುತ್ತೂರಿನ ಬಿ ಜೆ ಪಿ ಮುಖಂಡ JagannivasRao ಅವರ ಪುತ್ರ ಸುಪುತ್ರ ಮಾಡಿದಂಥ ಗನಂದಾರಿ ಕೆಲಸ ಇವತ್ತು ಇಡೀ ಸಮಾಜ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡ್ತಾ ಇದೆ. ಒಬ್ಬ ಬಿ ಜೆ ಪಿ ಮುಖಂಡನ ಮಗನ ಕರ್ಮಕಾಂಡದ ಬಗ್ಗೆ ವ್ಯಾಪಕವಾಗಿ ಚರ್ಚೆಗಳು ಕೂಡ ಆಗ್ತಾ ಇವೆ. ಇನ್ನೂ ಕೂಡ ಆ ಹುಡುಗ ಮುಂದೆ ಬರ್ತಾ ಇಲ್ಲ, ಮದುವೆ ಆಗ್ತೀನಿ ಅಂತ ಜೈಲಿನೊಳಗೆ ಆತ ಪಟ್ಟು ಹಿಡಿದು ಕೂತ್ಬಿಟ್ಟಿದ್ದಾನೆ. ಆ ಕುರಿತಾಗಿ ಒಂದಿಷ್ಟು ಸ್ಟೋರಿಯನ್ನು ನಾನು ಹೇಳಲೇಬೇಕು. ಸ್ನೇಹಿತರೆ, ನಮ್ಮ ಸಮಾಜದಲ್ಲಿ ಹೆಂಗೆ ಅಂದ್ಬಿಟ್ರೆ ಎಲ್ಲದಕ್ಕೂ ಜಾತಿ ರಾಜಕೀಯ ಮಾಡ್ತೀವಿ, ಎಲ್ಲ ಕಾರ್ಯಗಳಿಗೂ ಕೂಡ ಜಾತಿ ಸಂಪ್ರದಾಯವನ್ನು ನೋಡ್ತೀವಿ. ಆ ಥರದ ದೊಡ್ಡ ದೊಡ್ಡ ಮಹಾನುಭಾವರು ಕೂಡ ಇದ್ದಾರೆ. ಆದರೆ ಅದು ಯಾಕೋ ಗೊತ್ತಿಲ್ಲ, ಸುಲಭವಾಗಿ ಒಬ್ಬ ಹೆಣ್ಣು ಮಗಳು ಸಿಗ್ತಾಳೆ ಅಂದರೆ ಹೆಣ್ಣಿನ ಶೀಲವನ್ನು ನಾವು ಹರಣ ಮಾಡ್ಬೋದು ಅಂದ್ಬಿಟ್ರೆ ಈ ಜಾತಿ ಗೀತಿ ಸಂಪ್ರದಾಯ ಎಲ್ಲವನ್ನ ಪಕ್ಕಕ್ಕಿಟ್ಟು ಬಿಡ್ತೀವಲ್ಲ, ಅದೇ ನಮ್ಮ ದೇಶದ ದೊಡ್ಡ ದುರಂತ ಅನ್ಬೋದು. ಇನ್ನು ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಬಿ ಜೆ ಪಿ ನಾಯಕರು ಕೂಡ ಎಷ್ಟು ಸಲೀಸಾಗಿ ನುಣುಚಿಕೊಳ್ತಾ ಇದ್ದಾರೆ ಅಂದರೆ ಎಲ್ಲೂ ಕೂಡ ತುಟಕ್ ಪಿಟಕ್ ಎನ್ನದೇ ಇದನ್ನು ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗಲಿಕ್ಕೆ ಬಿಡಲೇ ಇಲ್ಲ. ಸ್ನೇಹಿತರೆ, ಪುತ್ತೂರಿನ ಸಂತ್ರಸ್ತೆ ಈಗಾಗಲೇ ಮಗುವನ್ನು ಹೆತ್ತು ಹತ್ತು ದಿನಗಳ ಮೇಲಾಯಿತು. ಅಪ್ಪ ಎನಿಸ್ಕೊಂಡಂಥ ಇಪ್ಪತ್ತೊಂದು ವರ್ಷದ ಕೃಷ್ಣ ಜೆ ರಾವ್ ಜೈಲು ಪಾಲಾದರೂ ಕೂಡ ಸೊಕ್ಕು ಮಾತ್ರ ಕಡಿಮೆ ಆಗಿಲ್ಲ. ಇವತ್ತಿಗೂ ಕೂಡ ಆತ ಸೋಲುಪ್ಕೊಂಡು ಸಂತ್ರಸ್ತೆಯ ಕೈ ಹಿಡಿಯೋ ಮಾತುಗಳನ್ನು ಆಡ್ಬೋದಿತ್ತು. ಆದರೆ ಆ ವ್ಯಕ್ತಿ, ಆತನಿಗೆ ಯಾವ ಮಟ್ಟಿಗಿನ ದುರಹಂಕಾರ ಇದೆ ಅಂದರೆ ಜೈಲಿನೊಳಗೆ ಆತ ಅಸಹಾಯಕ ಮನೆಯ ಹೆಣ್ಣು ಮಕ್ಕಳ ಹಣೆ ಬರಹ ಇಷ್ಟೇ ಅನ್ಬೇಕು ಅನ್ನೋ ಗೊತ್ತಾಗ್ತಾ ಇಲ್ಲ. ಆತ ಜೈಲಿನೊಳಗೆ ಇದ್ದುಕೊಂಡೇ ನಾನು ಆಕೆಯನ್ನು ಮದುವೆ ಆಗೋದೇ ಇಲ್ಲ, ಆ ಮಗು ನನ್ನದೇ ಅಲ್ಲ ಅಂತ ಗುಟ್ರು ಕೂಡ ಹಾಕ್ತಾ ಇದ್ದಾನೆ. ಆದರೂ ಈ ಕೆಲವೊಬ್ಬರು ಸೋಷಿಯಲ್ ಮೀಡಿಯಾಗಳಲ್ಲಿ ಐದರಿಂದ ಆರು ಬಾರಿ ಆ ಹುಡುಗನ ಜೊತೆ ತನ್ನ ದೇಹವನ್ನು ಹಂಚ್ಕೊಳ್ಬೇಕಾದ್ರೆ ಇದೆಲ್ಲದರ ಅರಿವು ನಿನಗಿರಲಿಲ್ವಾ ತಾಯಿ ಅಂತ ಅನೇಕರು ಆ ಸಂತ್ರಸ್ತೆಯ ವಿರುದ್ಧವೇ ತಗಾದಿಯನ್ನು ಎತ್ತಾ ಇದ್ದೀರಿ. ಹಣದ ಆಸೆಗೆ ಈಗ ಆ ಕುಟುಂಬ ಮಾಡ್ತಾ ಇದೆ ಅಂತ ಆ ಸಂತ್ರಸ್ತೆಯ ಕುಟುಂಬಕ್ಕೆ ಕಪ್ಪು ಮಸಿಯನ್ನು ಬಳಿಲಿಕ್ಕೆ ಮುಂದಾಗ್ತಾ ಇದ್ದೀರಿ. ಇದನ್ನು ಅಲ್ಲಿಗೆ ಬಿಟ್ಟು ಮಗುವನ್ನು ತನ್ನೊಬ್ಬಳೇ ಏಕಾಂಗಿಯಾಗಿ ಸಾಕ್ಲಿಕ್ಕೂ ಆ ಸಂತ್ರಸ್ತೆ ಆ ಹೆಣ್ಮಗು ಮುಂದಾಗಿಬಿಟ್ರೆ ವೇಶ್ಯ ಪಟ್ಟವನ್ನು ನಮ್ಮ ಸಮಾಜ ಹಾಕಿ ಕಟ್ಟಿದ್ರು ಕೂಡ ಆಶ್ಚರ್ಯವಿಲ್ಲ. ಇನ್ನೊಂದು ಕಡೆ ಜೈಲು ಪಾಲಾಗಿರೋ ಕೃಷ್ಣ ಜೆ ರಾವ್ ಹಠ ಹಿಡಿತಾ ಇರೋದೇನು, ಏನಿದು ಈ ಕೇಸ್, ಇದರ ಕುರಿತಾಗಿ ಏನಿದೆ ಅಪ್ಡೇಟ್ಸ್, ಅದನ್ನೆಲ್ಲವನ್ನ ನೋಡ್ತಾ ಹೋಗೋಣ. ನಿಮಗೆಲ್ಲ ಗೊತ್ತಿರೋ ಹಾಗೆ ಹೇಳಿಕೊಳ್ಳಲಿಕ್ಕೆ ಪುತ್ತೂರಿನ ಪ್ರತಿಷ್ಠಿತ ಕುಟುಂಬದ JagannivasRao B J P ಪಾಳ್ಯದಲ್ಲಿ ಉನ್ನತ ಹುದ್ದೆಯಲ್ಲಿರ್ತಕ್ಕಂಥ ವ್ಯಕ್ತಿ, ವಾಸ್ತು ತಜ್ಞ ಕೂಡ ಹೌದು. ಅನೇಕ ಮನೆಗಳಿಗೆ ಅಡಿಪಾಯ ಹಾಕೊಟ್ಟಂಥ ಬುದ್ಧಿವಂತ. ಆದರೆ ಇದೀಗ ಆತನ ಮನೆಯ ಅಡಿಪಾಯವೇ ಅಲುಗಾಡ್ತಾ ಇದೆ. ಇನ್ನು ಆ ಪುಣ್ಯಾತ್ಮನಿಗೆ ಜನ್ಮ ಕೊಟ್ಟಂಥ ಆರೋಪಿಯ ತಾಯಿ ಕೃಷ್ಣ ಜೆ ರಾವ್ ಅವರ ತಾಯಿ ಹಾಗೂ ಜವ JagannivasRao ಅವರ ಹೆಂಡತಿ ವೃತ್ತಿಯಲ್ಲಿ ಶಿಕ್ಷಕಿ ಕೂಡ ಹೌದು. ಆದರೆ ಮನೆಯಲ್ಲೇ ಲೈಂಗಿಕ ಶಿಕ್ಷಣದ ಕೊರತೆ ಎದ್ದು ಕಾಣ್ತಾ ಇರೋದು. ತನ್ನ ಮಗನಿಗೆ ಪರಸ್ತ್ರೀಯನ್ನು ಹೇಗೆ ಕಾಣಬೇಕು, ಮೋಹಿಸಿ ಪ್ರೀತಿಸಿದ್ರೂ ಕೂಡ ಕೈ ಬಿಡಬಾರ್ದೆಂಬ ಅಲ್ಪ ಸಂಸ್ಕೃತಿಯನ್ನು ಹೇಳಿಕೊಡದಂಥ ಮಹಾತಾಯಿ ಅಂತೆಲ್ಲ ಪುತ್ತೂರಿನ ಜನ ಆಡ್ಕೊಳ್ತಾ ಇರೋದು ಇವತ್ತು. ಇನ್ನು ಬಿ ಜೆ ಪಿ ಆರೋಪಗಳಿಂದ ನುಣುಚಿಕೊಳ್ಳಿಕ್ಕೆ JagannivasRao ವಿರುದ್ಧವಾಗಿ ಶಿಸ್ತು ಕ್ರಮಕ್ಕೂ ಕೂಡ ಮುಂದಾಗಿದೆ. ಇನ್ನು ಜೈಲಿನೊಳಗೆ ಇದ್ಕೊಂಡ ಆ ವ್ಯಕ್ತಿ ಕೃಷ್ಣ ಜೆ ರಾವ್ ಯುವತಿಯ ವಿರುದ್ಧವಾಗಿ ಏನೆಲ್ಲ ಮಾತನಾಡ್ತಾ ಇದ್ದಾನೆ ಅನ್ನೋದರ ಕುರಿತಾಗಿ ಹೇಳೋದಕ್ಕಿಂತ ಮುಂಚೆ ಬಿ ಜೆ ಪಿ ಏನು ಶಿಸ್ತು ಕ್ರಮಕ್ಕೆ ಮುಂದಾಗಿದೆ ಅನ್ನೋದನ್ನ ನೋಡ್ತಾ ಹೋಗೋಣ.
ಈ ಜಗನ್ನಿವಾಸ ರಾವ್ ಅವರ ಪುತ್ರ ಶ್ರೀಕೃಷ್ಣ ಯುವತಿಗೆ ವಂಚನೆ ಪ್ರಕರಣದಿಂದ ಬಿ ಜೆ ಪಿ ಪಕ್ಷಕ್ಕೆ ಬಹಳಷ್ಟು ಮುಜುಗರ ಆಗಿದೆ. ನಿಮ್ಮ ಮಗ ಯುವತಿಯೊಂದಿಗೆ ಅಕ್ರಮ ಸಂಬಂಧವನ್ನು ಹೊಂದಿ ವಂಚನೆ ಮಾಡಿರೋ ಬಗ್ಗೆ ಸಾರ್ವಜನಿಕವಾಗಿ ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಸಂತ್ರಸ್ತೆಯ ಪೋಷಕರು ನೀವು ನ್ಯಾಯಸಮ್ಮತವಾಗಿ ನಡೆದುಕೊಂಡಿಲ್ಲ ಅಂತೇಳಿ ಆರೋಪಿಸಿದ್ದಾರೆ. ತಾವು ಬಿ ಜೆ ಪಿ ಪಕ್ಷದಲ್ಲಿದ್ದುಕೊಂಡು ನ್ಯಾಯಯುತವಾಗಿ ಜವಾಬ್ದಾರಿಯುತವಾಗಿ ನಡೆದುಕೊಳ್ಬೇಕಿತ್ತು. ಆದರೆ ಸಂತ್ರಸ್ತೆ ಯುವತಿಗೆ ನ್ಯಾಯ ಒದಗಿಸ್ಕೊಡ್ಬೇಕು, ಇಲ್ಲದಿದ್ದಲ್ಲೇ ಪಕ್ಷದ ಹಿತದೃಷ್ಟಿಯಿಂದ ನಾವು ಕಟ್ಟುನಿಟ್ಟಿನ ಕ್ರಮವನ್ನು ತೆಗೆದುಕೊಳ್ಬೇಕಾಗತ್ತೆ. ಈ ಬಗ್ಗೆ ತಕ್ಷಣವೇ ನೀವು ಉತ್ತರ ಕೊಡಬೇಕು ಎನ್ನುವಂತಹ ಎಚ್ಚರಿಕೆಯನ್ನು ನೋಟಿಸನ್ನು ಜಗನ್ನಿವಾಸ ರಾವ್ ಅವರಿಗೆ ಈಗಾಗಲೇ ಬಿ ಜೆ ಪಿ ಪಕ್ಷದ ಕಡೆಯಿಂದ ಒಂದು ನೋಟಿಸನ್ನು ನೀಡಲಾಗಿದೆ. ಈ ಎಲ್ಲ ಬೆಳವಣಿಗೆಗಳ ನಡುವೆ ಆರೋಪಿ ಅಪ್ಪ ಅರೆಸ್ಟ್ ಆದ ಬೆನ್ನಲ್ಲೇ ಜಾಮೀನು ಪಡೆದು ಸೇಫ್ ಆಗಿಬಿಟ್ರು. ಆದರೆ ಜೈಲು ಪಾಲಾಗಿರ್ತಕ್ಕಂಥ ಈ ಮಹಾಶಯ ಮಾತ್ರ ಇನ್ನೂ ಕ್ಷಮೆ ಕೇಳೋ ಮನೋಭಾವವೇ ಆತನಿಗೆ ಬಂದಿಲ್ವಂತೆ. ನಾನು ಜೈಲಲ್ಲಿ ಕೊನೆಯವರೆಗೂ ಬೇಕಾದರೆ ಹೀಗೆ ಇದ್ದು ಬಿಡ್ತೀನಿ, ಆದರೆ ಆ ಕೂಸಿಗೆ ತಂದೆ ಅಂತ ನಾನು ಒಪ್ಕೊಳ್ಳೋದಿಲ್ಲ, ನಾನು ಅವಳನ್ನು ಮದುವೆ ಆಗೋದು ದೂರದ ಮಾತು ಅಂತ ಪಟ್ಟು ಹಿಡಿದು ಕೂತ್ಬಿಟ್ಟಿದ್ದಾನಂತೆ. ಆತ ತಪ್ಪುಕೊಪ್ಕೊಂಡು ಮುಂದೆ ಬಂದರೆ ಮದುವೆ ಎಷ್ಟು ದಿನದ ಮಾತಲ್ವಾ? ಈಗಲೂ ಬೇಕಾದರೆ ಅವ್ರ ಕೇಸ್ ವಾಪಸ್ ತೆಗೆದುಕೊಳ್ತಾರೆ, ಹುಡುಗ ಹುಡುಗಿ ಮನೆಯವರೇ ನಿಂತು ಮದುವೆ ಮಾಡಬಹುದು, ಎಲ್ಲರೂ ಆಶೀರ್ವಾದ ಮಾಡ್ತಾರೆ. ಕೃಷ್ಣ ಜೆ ರಾವ್ ಆ ಹುಡುಗನ ಬಗ್ಗೆ ಆಗಿರ್ಬೋದು, ಆತನ ತಂದೆಯ ಬಗ್ಗೆ ಆಗಿರ್ಬೋದು, ಎಲ್ರಿಗೂ ಒಂದು ಗೌರವಪೂರ್ವಕವಾದಂಥ ಅಭಿಪ್ರಾಯ ಕೂಡ ಮೂಡಿ ಬರುತ್ತೆ. ಆದರೆ ಈ ಕೃಷ್ಣ ಜೆ ರಾವ್ ಮಾತ್ರ ಕೃಷ್ಣಲೀಲ ಆಡಬೇಕಾದಂಥ ಇದ್ದಂಥ ತುಂಟತನ ಅವಸರ ಈಗ ಕಾಣ್ತಾ ಇಲ್ಲ. ಆತ ಬಹಳಷ್ಟು ಸ್ಟ್ರಿಕಾನ್ ಆಗಿಬಿಟ್ಟಿದ್ದಾನೆ. ಆ ಮಗು ನನ್ನದೇ ಅಲ್ಲ ಅನ್ನೋ ರೀತಿಯಾಗೂ ಕೂಡ ಜೈಲಿನೊಳಗೆ ಇದ್ಕೊಂಡೇ ಮಾತನಾಡ್ತಾ ಇದ್ದಾನೆ. ಒಟ್ಟಾರೆಯಾಗಿ ಈ ಕೇಸನ್ನು ಯಾವ ಹಂತಕ್ಕೆ ತೆಗೆದುಕೊಂಡು ಹೋಗಬೇಕು, ಹೇಗೆ ದಿಕ್ಕು ತಪ್ಪಿಸಬೇಕು, ವಕೀಲರ ಕಡೆಯಿಂದಾಗಿರ್ಬೋದು, ಜೊತೆಗೆ ಅಪ್ಪ ಜಗನ್ನಿವಾಸ ರಾವ್ ಅವರ ಕಡೆಯಿಂದ ಆಗಿರ್ಬೋದು, ಎಲ್ಲದೂ ಕೂಡ ನಡೀತಾ ಇದೆ ಅಂತ ಅನಿಸುತ್ತೆ. ಯಾಕೆಂದರೆ ಆ ಜೈಲಿನೊಳಗೆ ಹೋದಾಗ ಮಾತುಕತೆಗಳಿರ್ತಾವಲ್ವ, ಅದೆಲ್ಲವೂ ಕೂಡ ಈ ಅಪ್ಡೇಟ್ಸ್ಗಳನ್ನು ತಿಳಿಪಡಿಸ್ತಾ ಇರೋದು. ಸ್ನೇಹಿತರೆ, ನಿಮಗೆ ಈ ಪ್ರಕರಣದ ಬಗ್ಗೆ ಇನ್ನೊಂದಿಷ್ಟು ಅಪ್ಡೇಟ್ಸ್ ಗೊತ್ತೇ ಇದೆ ಅಂದ್ಕೊಳ್ತೇನೆ. ಯಾಕೆಂದರೆ ಹತ್ತನೇ ತರಗತಿಯಲ್ಲೇ ವಿವೇಕಾನಂದ ಕಾಲೇಜ್ನಲ್ಲಿ ಇಬ್ಬರು ಕೂಡ ಓದ್ತಾ ಇದ್ದಿದ್ದು. ಅಂದರೆ ಪಿ ಯು ಸಿ ಕೂಡ ಅಲ್ಲೇ ಕಂಟಿನ್ಯೂ ಮಾಡ್ತಾರೆ. ಅಂದರೆ ಹುಡುಗ ಇಂಜಿನಿಯರಿಂಗ್ ಮಾಡ್ತಾನೆ, ಇನ್ನು ಹುಡುಗಿ ಫಾರೆನ್ಸಿಕ್ ಸೈನ್ಸ್ ಮಾಡ್ಲಿಕ್ಕೆ ಮುಂದಾಗ್ತಾಳೆ. ಸದ್ಯ ನಾಲ್ಕೂವರೆ ಲಕ್ಷ ಎಜುಕೇಷನ್ ಲೋನನ್ನು ತೆಗೆದು ಯುವತಿ ಫಾರೆನ್ಸಿಕ್ ಸೈನ್ಸ್ ಮಾಡ್ತಾ ಇದ್ದಿದ್ದು. ನೋಡಿ, ಎಲ್ಲ ಕೂಡ ಭವಿಷ್ಯ ಹಾಳಾಗ್ಬಿಡ್ತು. ಒಂದು ಕಡೆ ಹಣ, ಈಗ ಹಣವೂ ಕೂಡ ಅವ್ರು ಹೇಗೆ ಅದನ್ನು ಪೂರೈಸಬೇಕು, ಎಜುಕೇಷನ್ ಇಲ್ಲಿಗೆ ಡ್ರಾಪ್ ಆಗೋ ವಿಚಾರವಾಗಿ ಎಲ್ಲದರ ಬಗ್ಗೆಯೂ ಕೂಡ ಅವ್ರು ಯೋಚನೆ ಮಾಡ್ತಾ ಇದ್ದಾರೆ. ಎಲ್ಲದರ ನಡುವೆ ಇಬ್ಬರು ಕೂಡ ಎಡವಿದ್ದಾರೆ ಅಂತ ಹೇಳ್ಬೋದು. ಯಾಕೆಂದರೆ ಯೌವನದಲ್ಲಿ ಈ ರೀತಿಯಾಗಿ ಮುಂದುವರೆದಿದ್ದೇ ಇಂಥ ದೊಡ್ಡ ಎಡವಟ್ಟಿಗೂ ಕೂಡ ಕಾರಣವಾಗಿದೆ. ಹುಡುಗ ಆರಂಭದಲ್ಲಿ ಯಾವಾಗ ಹುಡುಗಿ ಪ್ರೆಗ್ನೆಂಟ್ ಆಗಿದ್ದಾಳೆ ಆರೂವರೆ ತಿಂಗಳು ಅಂತ ಗೊತ್ತಾಯ್ತಲ್ಲ, ಈತನೇ ಕರ್ಕೊಂಡೋಗಿ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿ ಅದಾದಮೇಲೆ ಹುಡುಗಿಯ ತಾಯಿಯ ಮುಂದೆ ಬಂದು ಈ ಥರ ತಪ್ಪು ಮಾಡಿಬಿಟ್ಟಿವಿ ಅಂತ ಹೇಳಿ ಕೊನೆಗೆ ಈ ವಿಚಾರ ಅಪ್ಪನಿಗೆ ಗೊತ್ತಾಗಿ JagannivasRao ಅವ್ರಿಗೆ ಗೊತ್ತಾದಾಗ ಹತ್ತು ಸಾವಿರ ಅಲ್ಲ ಲಕ್ಷ ಬೇಕಾದರೆ ಖರ್ಚು ಮಾಡು, ಅಬಾರ್ಷನ್ ಮಾಡಿಸ್ಬಿಡು ಅಂತ ಹೇಳಿ ಈ ರೀತಿಯಾಗೆಲ್ಲ ಈ ಇದಕ್ಕೆ ಪ್ರಕರಣವನ್ನೇ ಮುಚ್ಚಿ ಹಾಕುವ ಒಂದು ದೊಡ್ಡ ಕುತಂತ್ರ ಕುತಂತ್ರವನ್ನು ಮಾಡಲಿಕ್ಕೆ ಮುಂದಾಗಿದ್ದಿದೆಯಲ್ಲ, ಅದೆಲ್ಲವೂ ಕೂಡ ನಿಮಗೆ ಗೊತ್ತೇ ಇದೆ. ನಾನು ಅದಕ್ಕೆ ಹೇಳ್ತಾ ಇರೋದು, ಪೋಷಕರು ಈ ಕೇಸನ್ನು ಹೇಗೆ ದಿಕ್ಕು ತಪ್ಪಿಸ್ಲಿಕ್ಕೆ ಮುಂದಾಗ್ಬಿಟ್ರು ಅಂತ. ಆದರೆ ಮಗಳು ಸಂತ್ರಸ್ತೆ ಮಾತ್ರ ಈಗಲೂ ಕೂಡ ಹೇಳ್ತಾ ಇರೋದು ಒಂದೇ ಮಾತು, ನಾನು ಆತನನ್ನು ನಂಬಿದ್ದೆ, ಪ್ರೀತಿ ಮಾಡಿಬಿಟ್ಟೆ, ಇದು ಪ್ರಾಮಾಣಿಕವಾದಂಥ ಪ್ರೀತಿ, ನಾನು ಈಗಲೂ ಕೂಡ ಆತನನ್ನು ನಂಬಿದ್ದೀನಿ, ಈಗಲೂ ಆತ ಬಂದರೆ ಸಂಸಾರ ಮಾಡ್ತೀನಿ ಅಂತ ಕುಂತಿರೋದು. ಅವಳ ಈ ಮಾನಸಿಕ ಸ್ಥಿತಿ, ಈಗಿನ ಮಾನಸ್ಥಿತಿ ಮಾನಸಿಕ ಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಯಾಕೆಂದರೆ ಮನೇಲಿ ಒಂದು ಮಗುವನ್ನು ಎತ್ತು ಆ ಮಗುವಿನ ಆರೈಕೆಯಲ್ಲಿದ್ದಾಳೆ ಆಕೆ. ಆಕೆಯ ಮಾನಸಿಕ ಸ್ಥಿತಿ ಹೇಗಿರ್ಬೋದು, ಮುಂದೆ ಭವಿಷ್ಯದ ಬಗ್ಗೆ ಆತಂಕ ಕೂಡ ಇದೆ, ಭಯ ಇದೆ. ಒಂದು ಕಡೆ ಈ ಕೇಸ್ ನಡೀತಾ ಇದೆ, ಏನಾಗಬಹುದು, ಆತ ಒಪ್ಕೊಳ್ತಾನ ಇಲ್ವಾ, ನಾನು ಒಂಟಿಯಾಗಿರ್ಬೇಕಾಗತ್ತಾ, ಕೊನೆಯವರೆಗೂ ಈ ಮಗುನ ನೋಡ್ಕೊಳ್ತಾ ಇರಬೇಕಾ, ಎಜುಕೇಷನ್ ಎಲ್ಲವೂ ಕೂಡ. ಇಲ್ಲಿ ಇಬ್ಬರು ಕೂಡ ತಪ್ಪು ಮಾಡಿಬಿಟ್ಟಿದ್ದಾರೆ. ಆರೋಪಿ ಸ್ಥಾನದಲ್ಲಿರ್ತಕ್ಕಂಥ ಕೃಷ್ಣೇಜರ ಕೃಷ್ಣಜಯರಾವ್ ಆಗಿರ್ಬೋದು ಅಥವಾ ಇಲ್ಲಿ ಸಂತ್ರಸ್ತೆ ಆಗಿರ್ಬೋದು, ಇಬ್ಬರು ಕೂಡ ಆತನೇ ಅಪ್ಪನ ಕಾರ್ನಲ್ಲಿ ನೇರವಾಗಿ ಮನೆ ಕರೆದುಕೊಂಡೋಗು ಪ್ರೀತಿಯ ನೆಪದಲ್ಲಿ ಮನೆ ಒಳಗೆ ಕಾರ್ನ ನಿಲ್ಲಿಸಿ ದುರುಪಯೋಗ ಪಡಿಸ್ಕೊಂಡಂಥ ಆ ಹುಡುಗನ ಮನಸ್ಥಿತಿ ಅಂಥದ್ದಾಗಿತ್ತು ಅನ್ನೋದನ್ನ ಚರ್ಚೆ ಮಾಡಬೇಕಾಗತ್ತೆ ನಾವು. ಇವೆಲ್ಲವನ್ನ ಎರಡೂ ಆ್ಯಂಗಲ್ನಲ್ಲಿ ನಿಂತ್ಕೊಂಡು ನೋಡಿದಾಗ ಮಾತ್ರ ಯಾರ್ದು ತಪ್ಪಿದೆ ಯಾರ್ದು ತಪ್ಪಿಲ್ಲ ಅನ್ನೋದು ಗೊತ್ತಾಗುತ್ತೆ. ಒಟ್ಟಾರೆಯಾಗಿ ಹಠವನ್ನು ಬಿಟ್ಟು ಅಪ್ಪನ ಮಾತುಗಳನ್ನು ಕೇಳದೆ ಅಥವಾ ಈ ಕುತಂತ್ರ ಬುದ್ಧಿಯನ್ನು ತೋರದೆ ಈ ಕೇಸ್ನಲ್ಲಿ ನುಣುಚ್ಕೊಳ್ಳಿಕ್ಕೆ ಸಿದ್ಧರಾಗಿರ್ತಕ್ಕಂಥ ಕೃಷ್ಣ ಜೆ ರಾವ್ ಅವರ ತಂದೆ ಜಗನ್ನಿವಾಸ ರಾವ್ ಮತ್ತು ಅವರ ಕುಟುಂಬ, ಇವರೆಲ್ಲರ ಕುತಂತ್ರಗಳು ಷಡ್ಯಂತ್ರಗಳು ನಿಂತಾಗ ಮಾತ್ರ ಆ ಸಂತ್ರಸ್ತೆಗೆ ನ್ಯಾಯ ಸಿಗಲಿಕ್ಕೆ ಮಾತ್ರ ಸಾಧ್ಯ. ಈ ಕೇಸನ್ನು ಕೂಲಂಕುಷವಾಗಿ ನೋಡ್ತಾ ಇರ್ತಕ್ಕಂಥ, ವೀಕ್ಷಣೆ ಮಾಡ್ತಾ ಇರ್ತಕ್ಕಂಥ ವೀಕ್ಷಕರು ನಿಮ್ಮ ಅಭಿಪ್ರಾಯ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನ ಕಮೆಂಟ್ ಬಾಕ್ಸ್ನ ತಿಳಿಸಿ ಅಂತ ಹೇಳ್ತಾ ಧನ್ಯವಾದ.